ಬಾಂಗ್ಲಾ, ಶ್ರೀಲಂಕಾಗಳ ಬಳಿಕ ಭಾರತದ ನೆರೆಯ ದೇಶ ನೇಪಾಳದಲ್ಲಿ ಯುವಜನರ ಆಕ್ರೋಶಕ್ಕೆ ಅಲ್ಲಿನ ಸರ್ಕಾರ ಉರುಳಿದೆ. ಅಲ್ಲಿ ಹಿಂಸಾಚಾರ ಭುಗಿಲೆದ್ದು ಪ್ರಧಾನಿ ಜೊತೆ ರಾಷ್ಟ್ರಾಧ್ಯಕ್ಷರೂ ರಾಜೀನಾಮೆ ಕೊಟ್ಟಿದ್ದಾರೆ. ನೇಪಾಳದಲ್ಲಿನ ಜನರೇಷನ್ ಝಿ ಪ್ರೊಟೆಸ್ಟ್ ಅಂತಾನೆ ಕರೆಯಲಾಗ್ತಿರುವ ಯುವಜನರ ಪ್ರತಿಭಟನೆ ಅಲ್ಲಿನ ಸರ್ಕಾರವನ್ನ ಬೀಳಿಸಿದೆ. ವರ್ಷದ ಹಿಂದೆ ಬಾಂಗ್ಲಾದಲ್ಲಿ ಸರ್ಕಾರವನ್ನ ಉರುಳಿಸಿದ್ದ ಯುವಶಕ್ತಿಯೇ ಇಲ್ಲೂ ದಂಗೆ ಎದ್ದ ಪರಿಣಾಮ ಇಡೀ ವ್ಯವಸ್ಥೆನೇ ಅಲ್ಲೋಲ ಕಲ್ಲೋಲಗೊಂಡಿದೆ. ನೆರೆಯ ದೇಶಗಳಲ್ಲಿನ ಪ್ರಕ್ಷುಬ್ಧ ಪರಿಸ್ಥಿತಿಗಳ ಹೊತ್ತಿನಲ್ಲಿ ಭಾರತದ ಮೇಲೆ ಆತಂಕದ ಕರಿನೆರಳು ಇಲ್ಲದೇ ಇಲ್ಲ. ಸಾಮಾಜಿಕ ಮಾಧ್ಯಮದ ಮೇಲೆ ನಿಷೇಧ ಹೇರಿದ್ದಕ್ಕಾಗಿ ನೇಪಾಳ ಸರ್ಕಾರ ದೊಡ್ಡ ಬೆಲೆ ತೆರಬೇಕಾಗಿದೆ. ಎರಡು ದಿನಗಳ ಹಿಂಸಾತ್ಮಕ ಪ್ರತಿಭಟನೆಗಳ ನಂತರ ನೇಪಾಳದ ಪ್ರಧಾನಿ ಕೆಪಿ ಶರ್ಮಾ ಓಲಿ ಮಂಗಳವಾರ ರಾಜೀನಾಮೆ ನೀಡಿದ್ದಾರೆ. ಸಾಮಾಜಿಕ ಮಾಧ್ಯಮಗಳ ಮೇಲಿನ ನಿಷೇಧ ವಿರೋಧಿಸಿ ಆರಂಭವಾದ ಪ್ರತಿಭಟನೆ ದೊಡ್ಡ ಸಾಂವಿಧಾನಿಕ ಬಿಕ್ಕಟ್ಟಿಗೆ ಕಾರಣವಾದ ಬಳಿಕ ಓಲಿ ರಾಜೀನಾಮೆ ನೀಡಬೇಕಾಗಿ ಬಂದಿದೆ. ಭ್ರಷ್ಟಾಚಾರ ವಿರೋಧಿ ಬೃಹತ್ ಪ್ರತಿಭಟನೆಗಳಿಂದ ನೇಪಾಳದಲ್ಲಿ ಮಂಗಳವಾರ ರಾಜಕೀಯ ಪ್ರಕ್ಷುಬ್ಧತೆ ಹೆಚ್ಚಾಗಿದೆ. ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆ ನೀಡಿದ ಕೆಲವೇ ಗಂಟೆಗಳ ಬಳಿಕ ಅಧ್ಯಕ್ಷ ರಾಮಚಂದ್ರ ಪೌಡೆಲ್ ಕೂಡ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಸಂಸತ್ತಿನ ಹೊರಗೆ ಸಾವಿರಾರು ಪ್ರತಿಭಟನಾಕಾರರು ಓಲಿ ಮತ್ತು ಪೌಡೆಲ್ ಅವರ ರಾಜೀನಾಮೆಯನ್ನ ಸಂಭ್ರಮಿಸ್ತಾ ಇದ್ರೂ ಕಠ್ಮಂಡುವಿನ ಹಲವೆಡೆ ಹಿಂಸಾಚಾರ ಮುಂದುವರೆದಿದೆ. ಓಲಿಯವರ ಖಾಸಗಿ ನಿವಾಸ ಸುಟ್ಟು ಹೋಗಿದ್ದು ಅನೇಕ ಪ್ರಮುಖ ರಾಜಕಾರಣಿಗಳ ಮನೆಗಳಿಗೂ ಬೆಂಕಿ ಹಚ್ಚಲಾಗಿದೆ. ಸರ್ಕಾರದ ಪ್ರಮುಖ ಕಚೇರಿಗಳನ್ನು ಹೊಂದಿರುವ ಸಿಂಘಾ ದರ್ಬಾರ್ ಸಂಕೀರ್ಣದಲ್ಲಿ ಉಂಟಾದ ಬೆಂಕಿಯಿಂದ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಕಠ್ಮಂಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೊರಗೆ ಬೆಂಕಿಯ ಕೆನ್ನಾಲಿಗೆ ಹಬ್ಬಿದ ಪರಿಣಾಮವಾಗಿ ವಿಮಾನಯಾನವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಭದ್ರತಾ ಪಡೆಗಳು ರಾಜಧಾನಿ ಮತ್ತು ಪ್ರಮುಖ ನಗರಗಳಲ್ಲಿ ನಿಯಂತ್ರಣ ಸಾಧಿಸೋಕೆ ಹರಸಾಹಸ ಪಡ್ತಾ ಇದ್ರೂ ಪರಿಸ್ಥಿತಿ ಇನ್ನೂ ನಿಯಂತ್ರಣಕ್ಕೆ ಬಂದಿಲ್ಲ ಅಂತ ತಿಳಿದು ಬಂದಿದೆ. ವಿವಾದಾತ್ಮಕ ಸಾಮಾಜಿಕ ಮಾಧ್ಯಮ ನಿರ್ಬಂಧ ನಿರ್ಧಾರದ ನಂತರ ಸರ್ಕಾರ ಯುವಕರ ನೇತೃತ್ವದ ವಿರೋಧವನ್ನ ಎದುರಿಸಬೇಕಾಯಿತು. ತೀವ್ರ ಮಟ್ಟದ ಜನರೇಷನ್ ಝಿ ಅಥವಾ ಜೆನ್ ಝಿ ಪ್ರತಿಭಟನೆಯ ನಂತರ ಸಾಮಾಜಿಕ ಮಾಧ್ಯಮಗಳ ಮೇಲಿನ ನಿಷೇಧ ತೆರವುಗೊಳಿಸಿದ್ರೂ ಪ್ರತಿಭಟನೆ ನಿಲ್ಲಲಿಲ್ಲ. ಓಲಿ ರಾಜೀನಾಮೆಗೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ರು. ಭ್ರಷ್ಟಾಚಾರ ಆರೋಪಗಳು ಮತ್ತು ಕಠಿಣ ಆಡಳಿತದ ಹಿನ್ನೆಲೆಯಲ್ಲಿ ಅವರ ಪದಚ್ಯುತಿಗೆ ವ್ಯಾಪಕ ಒತ್ತಾಯ ಬಂತು. ತೀವ್ರ ಹಿಂಸಾಚಾರಕ್ಕೆ ತಿರುಗಿದ್ದ ಪ್ರತಿಭಟನೆಯಲ್ಲಿ ಇಪ್ಪತ್ತು ಮಂದಿ ಸಾವನ್ನಪ್ಪಿ ಇನ್ನೂರೈವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಲಲಿತ್ಪುರದ ಸುನಕೋಠಿಯಲ್ಲಿ ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನು ನಿಷೇಧಿಸುವಂತೆ ಈ ಹಿಂದೆ ಆದೇಶಿಸಿದ್ದ ಸಂವಹನ ಸಚಿವ ಪೃಥ್ವಿ ಸುಬ್ಬ ಗುರಂಗ್ ನಿವಾಸದ ಮೇಲೆ ಪ್ರತಿಭಟನಾಕಾರರು ಕಲ್ಲು ತೂರಾಟ ನಡೆಸಿದ್ರು. ಖುಮಾಲ್ತಾರ್ನಲ್ಲಿರುವ ಮಾಜಿ ಪ್ರಧಾನಿ ಪುಷ್ಪ ಕಮಲ್ ದಹಲ್ ಪ್ರಚಂಡ ಅವರ ಮನೆಯನ್ನ ಪ್ರತಿಭಟನಾಕಾರರು ಧ್ವಂಸಗೊಳಿಸಿದ್ರು. ಬುಧ ನಿಲ್ಕಾಂತದಲ್ಲಿರುವ ಮತ್ತೋರ್ವ ಮಾಜಿ ಪ್ರಧಾನಿ ಶೇರ್ ಬಹದ್ದೂರ್ ದೇವೂಬಾ ಅವರ ನಿವಾಸದ ಹೊರಗೂ ಕೂಡ ಪ್ರತಿಭಟನೆಗಳು ನಡೆದವು. ಪ್ರತಿಭಟನೆಯ ಮೊದಲ ದಿನ ಸಾಮಾಜಿಕ ಮಾಧ್ಯಮದ ಮೇಲಿನ ನಿಷೇಧ ಕ್ರಮವನ್ನ ಓಲಿ ಸಮರ್ಥಿಸಿಕೊಂಡು ಹಠ ಮುಂದುವರೆಸಿದ್ರು. ಬಳಿಕ ನಿಷೇಧವನ್ನ ತೆಗೆದುಹಾಕಲಾಯಿತಾದ್ರೂ ಎರಡನೇ ದಿನವೂ ಮುಂದುವರೆದ ಪ್ರತಿಭಟನೆ ಓಲಿ ರಾಜೀನಾಮೆಗೆ ಆಗ್ರಹ ಮಾಡಿತ್ತು. ಶಾಂತಿ ಕಾಯ್ದುಕೊಳ್ಳುವಂತೆ ಆಗ್ರಹಿಸಿದ್ದ ಮತ್ತು ಸಂಜೆ ಸರ್ವಪಕ್ಷ ಸಭೆಯನ್ನೂ ಕರೆದಿದ್ದ ಓಲಿ ಕಡೆಗೆ ಪ್ರತಿಭಟನಾಕಾರರ ಮುಂದೆ ಮಣಿದಿದ್ದಾರೆ. ಪ್ರತಿಭಟನಾಕಾರರು ಸಂಸತ್ತಿಗೆ ನುಗ್ಗಿ ದೇಶದ ಪ್ರಮುಖ ಆಡಳಿತ ಸಂಕೀರ್ಣವಾದ ಸಿಂಘಾ ದರ್ಬಾರ್ ಮೇಲೇನೂ ದಾಳಿ ಮಾಡಿದ್ರು. ನೂರಾರು ಪ್ರತಿಭಟನಾಕಾರರು ಓಲಿ ಕಚೇರಿಗೂ ಪ್ರವೇಶಿಸಿದ್ರು ಅಂತ ಹೇಳಲಾಗ್ತಿದೆ. ಓಲಿ ತಮ್ಮ ರಾಜೀನಾಮೆ ಪತ್ರವನ್ನ ಅಧ್ಯಕ್ಷರಿಗೆ ಸಲ್ಲಿಸಿದ್ದಾರೆ. ಅವರ ಕ್ಯಾಬಿನೆಟ್ನ ನಾಲ್ವರು ಸಚಿವರು ಈಗಾಗಲೇ ರಾಜೀನಾಮೆ ನೀಡಿದ್ರು. ಓಲಿ ನಿವಾಸದ ಬಳಿ ಸೇನಾ ಹೆಲಿಕಾಪ್ಟರ್ ಇಳಿದಿರುವ ಬಗ್ಗೆ ವರದಿಯಾಗಿದೆ. ಓಲಿ ದುಬೈಗೆ ಪಲಾಯನಗೈಯಬಹುದು ಅಂತ ಹೇಳಲಾಗಿದೆ. ಸರ್ಕಾರದ ವಿರುದ್ಧದ ಭ್ರಷ್ಟಾಚಾರ ಆರೋಪಗಳು ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಂ, ವಾಟ್ಸ್ಆಪ್, ಯೂಟ್ಯೂಬ್ ಮತ್ತು ಸ್ನ್ಯಾಪ್ಚಾಟ್ ಸೇರಿದಂತೆ ಹಲವಾರು ಪ್ರಮುಖ ಸಾಮಾಜಿಕ ಮಾಧ್ಯಮ ವೇದಿಕೆಗಳ ಮೇಲಿನ ನಿಷೇಧದ ವಿರುದ್ಧ ಜನರೇಷನ್ ಝಿ ಪ್ರತಿಭಟನಾಕಾರರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಗಳು ಭುಗಿಲೆದ್ದಿದ್ವು. ಸಾವಿರಾರು ಪ್ರತಿಭಟನಾಕಾರರು ತಮ್ಮ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸೋಕೆ ಕಠ್ಮಂಡುವಿನ ಪ್ರತಿಭಟನಾಕಾರರು ನಿರ್ಬಂಧಿತ ವಲಯವನ್ನ ಉಲ್ಲಂಘಿಸಿ ಸಂಸತ್ತಿನ ಆವರಣ ಪ್ರವೇಶಿಸಿದ ನಂತರ ಪರಿಸ್ಥಿತಿ ಉಲ್ಬಣಗೊಂಡಿತ್ತು. ಪೊಲೀಸರು ಜಲಫಿರಂಗಿ, ಅಶ್ರುವಾಯು ಮತ್ತು ಜೀವಂತ ಮದ್ದುಗುಂಡುಗಳೊಂದಿಗೆ ಪ್ರತಿಕ್ರಿಯಿಸಿದ್ರು. ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವಿನ ಸಂಘರ್ಷ ತೀವ್ರಗೊಂಡಾಗ ಕಠ್ಮಂಡುವಿನ ಬೀದಿಗಳು ರಣರಂಗವಾಗಿ ಬಿಟ್ವು. ಕಡೆಗೆ ಪ್ರತಿಭಟನಾಕಾರರು ಪೊಲೀಸರ ವಿರುದ್ಧವೇ ತಿರುಗಿಬಿದ್ರು. ನೂರಾರು ಪೊಲೀಸರನ್ನ ಅಟ್ಟಿಸ್ಕೊಂಡು ಹೋದ್ರು ಅಂತ ವರದಿಗಳು ಹೇಳ್ತಿವೆ. ನೇಪಾಳದಲ್ಲಿನ ಈ ಬಿಕ್ಕಟ್ಟು ಮತ್ತು ದೇಶದ ಪ್ರಧಾನಿ ಹುದ್ದೆ ತೊರೆದು ಪಲಾಯನಗೈಯುವ ಸ್ಥಿತಿ ಬಂದಿರೋದು ಬಾಂಗ್ಲಾದಲ್ಲಿ ವರ್ಷದ ಹಿಂದೆ ಆದ ವಿದ್ಯಮಾನವನ್ನ ನೆನಪಿಸುತ್ತೆ. ಅಲ್ಲಿಯೂ ವಿದ್ಯಾರ್ಥಿಗಳ ಪ್ರತಿಭಟನೆಯೇ ಸರ್ಕಾರವನ್ನ ಉರುಳಿಸೋಕೆ ಕಾರಣವಾಗಿತ್ತು. ಒಂದೂವರೆ ದಶಕದ ಕಾಲ ಬಾಂಗ್ಲಾವನ್ನ ಆಳಿದ್ದ ಶೇಖ್ ಹಸೀನಾ ಪ್ರಧಾನಿ ಹುದ್ದೆ ತೊರೆದು ದೇಶ ಬಿಟ್ಟು ಹೋಗಬೇಕಾಗಿ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಶ್ರೀಲಂಕಾದ ರಾಜಧಾನಿ ಕೊಲಂಬೋ ನಗರದಲ್ಲೂ ಲಕ್ಷಾಂತರ ಜನರ ಆಕ್ರೋಶ ಸ್ಫೋಟಿಸಿತ್ತು. ಅತಿಯಾದ ಹಣದುಬ್ಬರ, ಆಹಾರದ ಕೊರತೆ, ತೈಲದ ಕೊರತೆ, ವಿದ್ಯುತ್ ಅಲಭ್ಯತೆ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳು ಸಾಮಾನ್ಯ ಜನತೆ ರೊಚ್ಚಿಗೇಳುವಂತೆ ಮಾಡಿತ್ತು. ಆರ್ಥಿಕ ಪರಿಸ್ಥಿತಿ ನಿಭಾಯಿಸೋಕೆ ವಿಫಲವಾದ ರಾಜಕೀಯ ನಾಯಕತ್ವ ಇನ್ನಷ್ಟು ಅರಾಜಕತೆಗೆ ದಾರಿ ಮಾಡಿಕೊಟ್ಟಿತ್ತು. ರೊಚ್ಚಿಗೆದ್ದ ಸಾವಿರಾರು ನಾಗರಿಕರು ಪೊಲೀಸ್ ಪಹರೆ, ತಡೆಗೋಡೆಗಳನ್ನ ಕಿತ್ತೆಸೆದು ಅಧ್ಯಕ್ಷ ಗೋಟಬಯ ರಾಜಪಕ್ಸ ಅವರ ಅಧಿಕೃತ ನಿವಾಸಕ್ಕೆ ನುಗ್ಗಿದ್ರು. ಪ್ರಕ್ಷುಬ್ಧ ಸ್ಥಿತಿ ನಿರ್ಮಾಣವಾಗಿತ್ತು. ಜನ ಅಕ್ಷರಶಃ ದಂಗೆಗೆದ್ದಿದ್ರು. ಶ್ರೀಲಂಕಾದ ಪ್ರಧಾನಿಯಾಗಿದ್ದ ರೆನಿಲ್ ವಿಕ್ರಮಸಿಂಘೆ ಮನೆಗೆ ಬೆಂಕಿ ಹಚ್ಚಿದ ಪ್ರಜೆಗಳು ಅಧ್ಯಕ್ಷ ಗೋಟಬಯ ರಾಜಪಕ್ಸೆ ನಿವಾಸವನ್ನ ಕೊಳ್ಳೆ ಹೊಡೆದಿದ್ರು. ಭಾರತದ ಸುತ್ತ ಇರುವ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ ಇವೆಲ್ಲವೂ ಹೀಗೆ ಆಂತರಿಕ ದಂಗೆಗೆ ತುತ್ತಾಗ್ತಾ ಒಂದ್ ರೀತಿಯ ಅರಾಜಕತೆ ನಿರ್ಮಾಣವಾಗ್ತಿರುವಾಗ ಭಾರತದ ಮೇಲೆ ಆತಂಕದ ಕರಿನೆರಳು ಇದ್ದೇ ಇದೆ. ಯಾಕಂದ್ರೆ ಈ ಎಲ್ಲ ದೇಶಗಳ ಮೇಲೂ ಚೀನಾ ಪ್ರಭಾವ ಇದೆ. ಚೀನಾ ಜೊತೆ ನಮ್ಮ ಬಾಂಧವ್ಯ ಈಗ ಉತ್ತಮವಾಗಿದೆ ಅನ್ನೋದು ಒಂದು ಹಂತದಲ್ಲಿ ಬರೀ ಭ್ರಮೆಯೇ ಆಗಿಬಿಡಬಹುದಾದ ಅಪಾಯವೂ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.